ಕಹಿಯಾಗಿರುವಂಥ ಬೇವಿನ ಮರವೂ ಕೂಡ ನಮಗೆ ನೆರಳನ್ನೇ ನೀಡುತ್ತೆ ಸ್ನೇಹಿತರೆ. ಯಾಕಂದರೆ ಆ ಮರ ಯಾವತ್ತೂ ಕೂಡ ಮೇಲು ಕೀಳು ಭೇದ ಭಾವ ಯಾವತ್ತೂ ಕೂಡ ಮಾಡಿಲ್ಲ, ಮಾಡೋದು ಇಲ್ಲ. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ, ಕೆಲವು ನಿಯತ್ತಿಲ್ಲದ ಜನಗಳು ಮಾತ್ರ ನೆರಳನ್ನು ನೀಡುವಂಥ ಮರವನ್ನೇ, ತಂಪಾದ ಗಾಳಿಯನ್ನು ನೀಡುವಂಥ ಮರವನ್ನೇ ಕೊಚ್ಚಾಕ್ಬೇಕಂತ ಕೆಲವು ಸಲ ನೋಡ್ತಾರೆ. ಆದರೆ ಇನ್ನೂ ಕೆಲವರು ಆ ಮರವನ್ನೇ ದೇವರು ಅಂತ ಪೂಜಿಸ್ತಾರೆ. ಅವ್ರಿಗೆ ಏನು ದೊರೀಬೇಕು ಶುಭ ಫಲಗಳು ಎಲ್ಲವೂ ಕೂಡ ಭಗವಂತ ಕೊಟ್ಟೇ ತೀರ್ತಾನೆ, ಕೊಟ್ಟಿದ್ದಾನೆ ಕೂಡ. ಆದರೆ ಯಾರು ನಿಯತ್ತಿಲ್ಲದ ಜನಗಳು ನೆರಳನ್ನು ನೀಡಿದಂಥ ಮರವನ್ನೇ ಕೊಚ್ಚಾಕ್ಬೇಕಂತ ನೋಡ್ತಾರೆ ನೋಡಿ, ಅವ್ರಿಗೇನು ಕೊಡಬೇಕು ಅದನ್ನು ಕೂಡ ಕಾಲದ ಮುಖಾಂತರ ಉತ್ತರವನ್ನು ಕೊಟ್ಟೇ ತೀರ್ತಾನೆ ಸ್ನೇಹಿತರೆ. ಈ ಭೂಮಿ ಮೇಲೆ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಕೆಟ್ಟದಕ್ಕೆ ಯಾವ ಸಮಯದಲ್ಲಿ ಏನು ಕೊಡಬೇಕೋ ಆ ಭಗವಂತ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾನೆ. ಈಗ ನಿಮ್ಮಿಂದ ಯಾರಾದರೂ ಸಹಾಯವನ್ನು ಪಡೆದು ನಿಯತ್ತಿಲ್ಲದ ಜನಗಳು ನಿಮ್ಮ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ಅಥವಾ ನಿಮ್ಮ ಬಗ್ಗೆನೇ ಏನೆಲ್ಲ ಮಾತಾಡ್ತಿದ್ದಾರೆ, ಅಥವಾ ನಿಮ್ಮ ನೀವು ಸಹಾಯನೇ ಮಾಡಿಲ್ಲ ಅನ್ನೋ ರೀತಿ ಮಾತಾಡ್ತಿದ್ದಾರೆ ಅಂತ ಅಂದ ಮಾತ್ರಕ್ಕೆ ನೀವು ಯಾವತ್ತೂ ಕೂಡ ಬೇಜಾರಾಗುವ ಅಗತ್ಯವೇ ಇಲ್ಲ ಸ್ನೇಹಿತರೆ. ಯಾಕಂದರೆ ಮೇಲೊಬ್ಬ ಭಗವಂತ ಇದ್ದಾನೆ, ಅವನು ಎಲ್ಲವನ್ನೂ ಸಹ ನೋಡ್ತಾ ಇರ್ತಾನೆ. ನೀವೇನು, ನೀವೆಂತ, ಏನು ಮಾಡಿದ್ರಿ, ನಿಮ್ಮಿಂದ ಸಹಾಯ ಪಡೆದು ಅವ್ರು ನಿಮಗೆಲ್ಲ ಏನೆಲ್ಲ ಅಂತಿದ್ದಾರೆ, ಎಷ್ಟೆಲ್ಲ ನೋವು ಕೊಟ್ಟಿದ್ದಾರೆ, ಎಷ್ಟೆಲ್ಲ ಕಣ್ಣೀರು ಕೊಡ್ತಾ ಇದ್ದಾರೆ, ಎಲ್ಲವನ್ನೂ ಸಮೇತ ಭಗವಂತ ನೋಡ್ತಾ ಇರ್ತಾನೆ. ಭಗವಂತ ಯಾರು ಸಹ ಕೂಡ ಬಿಡೋದಿಲ್ಲ ಸ್ನೇಹಿತರೆ. ಕಾಲದ ಮುಖಾಂತರ ಎಲ್ರಿಗೂ ಕೂಡ ಉತ್ತರವನ್ನು ಕೊಡ್ತಾನೆ. ಒಂದ್ಸಲ ಏನಾಗುತ್ತೆ, ನೆರಳನ್ನು ನೀಡಿದಂಥ ಮರವನ್ನೇ ಕೆಲವರು ಕೊಚ್ಚಾಕ್ಬಿಡ್ತಾರೆ. ಹಾಗಂದ ಮಾತ್ರಕ್ಕೆ ಕೊಚ್ಚಾಕಿದ ತಕ್ಷಣ ಅಲ್ಲಿ ಆ ಮರ ಅಂತಿಮ ಅಲ್ಲ ಸ್ನೇಹಿತರೆ, ಮತ್ತೆ ಚಿಗುರುತ್ತೆ. ಯಾಕಂದರೆ ಆ ಮರಕ್ಕೆ ದೇವರ ಆಶೀರ್ವಾದ ಇರುತ್ತೆ. ಕಾರಣ ಅದು ಭೇದ ಭಾವ ಇರೋದಿಲ್ಲ. ಎಲ್ರಿಗೂ ಕೂಡ ಕಷ್ಟ ಅಂತ ಬಂದವ್ರಿಗೆ, ಬಿಸಿಲು ಅಂತ ಬಂದವ್ರಿಗೆ, ಬಿಸಿಲಿನ ತಾಪವನ್ನು ತಡೆಯೋಕ್ಕಾಗ್ದಂಗೆ ಬಂದವ್ರಿಗೆ ತಾನು ಬಿಸಿಲನ್ನು ತಾನು ಬಿಸಿಲಲ್ಲಿ ನಿಂತ್ಕೊಂಡು ಜನಕ್ಕೆ ನೆರಳನ್ನು ಕೊಡುವಂಥ ಒಂದು ಶುದ್ಧ ಮನಸ್ಸು ಆ ಮರದಾಗಿರುತ್ತೆ. ಯಾರು ಆ ಮರ ಮರದಲ್ಲಿ ದೇವ್ರನ್ನ ಕಾಣ್ತಾರೋ ಅವರಿಗೂ ಕೂಡ ನೆರಳನ್ನು ನೀಡುತ್ತೆ, ಅವರಿಗೆ ಶುಭ ಫಲವನ್ನು ಕೂಡ ಕೊಡುತ್ತೆ. ಕಾರಣ ಆ ಭಗವಂತ ಆ ಮರದಲ್ಲಿ ನಾವು ಶುದ್ಧ ಮನಸ್ಸಿಂದ ನೋಡ್ತೀವಿ ಅಂದರೆ ಆ ಭಗವಂತ ನಮ್ಮ ಜೊತೆಗೆ ಇದ್ದೇ ಇರ್ತಾನೆ. ನೀವು ಯಾರಿಗಾದ್ರೂ ಸಹಾಯ ಮಾಡಿದ್ರಿ, ಅವ್ರ ಬಗ್ಗೆ ನಿಮ್ಗೆ ಕೆಟ್ಟ ಅವ್ರು ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದಾರೆ ಅಂದ ತಕ್ಷಣ ಬೇಜಾರಾಗೋಕೆ ಹೋಗಬೇಡಿ. ಆ ಭಗವಂತ ನಿಮ್ಮ ಜೊತೆಗೆ ಯಾವಾಗಲೂ ಕೂಡ ಇರ್ತಾನೆ. ಆದರೆ ಮತ್ತೊಮ್ಮೆ ಅಂಥ ಜನಗಳಿಗೆ ಸಹಾಯ ಮಾಡೋಕ್ಕೆ ಮುಂದಾಗಬೇಡಿ ಅಷ್ಟೇ. ಏನು ಎಂತ ಸಹಾಯ ಮಾಡೋದು ಒಳ್ಳೆತನ, ಒಳ್ಳೆದ ಒಳ್ಳೆತನ ಮಾ ಇರಲೇಬಾರ್ದು ಅಂತ ನಾನು ಹೇಳ್ತಾಯಿಲ್ಲ. ಒಳ್ಳೆತನ ಇರಲಿ, ಆದರೆ ಯಾವುದು ಎಂತ ತಿಳ್ಕೊಳ್ಳಿ ಫಸ್ಟು. ಯಾರೋ ಬಂದು ಏನೋ ಹೇಳಿದ್ರು ಅಂದ ತಕ್ಷಣ ಅದು ನಿಜ ಅಂದ್ಕೊಂಡು ನೀವು ಸಹಾಯ ಮಾಡೋಕ್ಕೆ ಮುಂದಾಗೋದು, ಅಥವಾ ನಿಮ್ಮ ಹತ್ರ ಇರಲಿಲ್ಲ ಅಂದರೂ ಕೂಡ ಎಲ್ಲಿಂದನೋ ತಂದು ಸಹಾಯ ಮಾಡೋದು, ದಯವಿಟ್ಟು ಕೂಡ ಕೈ ಮುಗಿದು ಕೇಳ್ಕೊತೀನಿ, ಇದನ್ನು ಮಾಡಬೇಡಿ, ಮೋಸ ಹೋಗಬೇಡಿ. ಮಾಡಿ ಸಹಾಯ ಇಲ್ಲ ಅಂತಲ್ಲ, ಒಂದು ಒಳ್ಳೇದಕ್ಕೆ ಮಾಡಿ, ಇನ್ಮೇಲೆ ಆ ಥರ ಹೋಗಬೇಡಿ. ಇದು ಕೂಡ ತಪ್ಪು ಅಂತ ಹೇಳ್ತಾ ಇಲ್ಲ. ಒಂದು ಸಲ ನಾವು ಈ ಥರ ಜೀವನದಲ್ಲಿ ಮೋಸ ಹೋದಾಗಲೇ ನಮಗೆ ಬುದ್ಧಿ ಬರುತ್ತೆ, ಆಯಿತಾ? ನಮಗೆ ಬುದ್ಧಿ ಬರುತ್ತೆ. ಈ ಥರ ಮೋಸ ಹೋದಾಗಲೇ ಮತ್ತೆ ಜನಗಳನ್ನ ನಂಬಾರ್ದಪ್ಪ ಅಂತ ಒಂದು ಬುದ್ಧಿ ಬರುತ್ತೆ. ಸೊ ನಿಮ್ಮ ನಿಮ್ಮ ಸ್ವಚ್ಛ ಮನಸ್ಸಿಗೆ ಆ ಭಗವಂತ ಖಂಡಿತ ಒಳ್ಳೇದು ಮಾಡೇ ಮಾಡ್ತಾನೆ, ನಿಮ್ಮನ್ನು ಕೈಯಂತೂ ಬಿಡೋದಿಲ್ಲ. ಆದರೆ ಇನ್ನು ಮುಂದೆ ತಿದ್ದುಕೊಂಡು ನಡೀರಿ, ಜೀವನ ಚೆನ್ನಾಗಿರುತ್ತೆ. ನೀವು ನಂಬಿದಂಥ ದೇವ್ರು ನಿಮ್ಮ ಪಾಲಿಗಿಲ್ಲ, ಆ ದೇವರಿಗೆ ನನ್ನ ಮೇಲೆ ಕರುಣೆ ಅನ್ನೋದೇ ಇಲ್ಲ, ಎಷ್ಟು ಕಣ್ಣೀರು ಹಾಕಿದ್ದೀನಿ ನಾನು, ಒಳ್ಳೆತನ ಒಳ್ಳೆತನ ಅಂದರೆ ಮತ್ತೊಬ್ಬರ ಕಷ್ಟಕ್ಕೆ ಸಹಾಯ ಮಾಡಿದ್ದೆ ತಪ್ಪ, ನಾನು ಒಳ್ಳೆತನನೇ ತಪ್ಪ, ನನಗೆ ಗೊತ್ತಾಗ್ತಿಲ್ಲ, ನಾನೇನು ತಪ್ಪು ಮಾಡಿದೆ, ಇವೆಲ್ಲ ಬೇಡ. ಇನ್ಮೇಲೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಅಂಥವ್ರನ್ನ ಎಲ್ಲರನ್ನೂ ನಂಬೋದನ್ನ ಮೊದಲು ಬಿಡಿ. ಅದೇ ಹೇಳಿದ್ನಲ್ಲ, ನೆರಳನ್ನು ನೀಡುವಂಥ ಮರವನ್ನು ಕೂಡ ಜನಗಳು ಕೊಚ್ಚಾಕ್ಬೇಕಂತ ನೋಡ್ತಾರೆ ಕೆಲವು ಸಲ. ಸೊ ನೆರಳನ್ನು ನೀಡಿ, ಬೇಡ ಅಂತಲ್ಲ, ಆದರೆ ಯೋಚನೆ ಮಾಡಿ ಫಸ್ಟು. ಅವ್ರು ಒಳ್ಳೆಯವರ ಕೆಟ್ಟವರ, ಸಹಾಯ ಮಾಡೋಕ್ಕೆ ಮುಂಚೆ, ನಂಬೋಕೆ ಮುಂಚೆ ಒಂದು ವ್ಯಕ್ತಿನ ಮೊದಲು ಯೋಚನೆ ಮಾಡಿ. ಆದರೆ ನಿಮ್ಮ ಜೊತೆಗೆ ಆ ದೇವ್ರು ಇದ್ದಾನೆ, ನಿಮ್ಮನ್ನು ಯಾವತ್ತೂ ಕೂಡ ಕುಗ್ಗೋದಕ್ಕೆ ಬಿಡೋದಿಲ್ಲ, ಕೈ ಕೂಡ ಬಿಡೋದಿಲ್ಲ. ಆ ದೇವ್ರು ನಿಮ್ಮನ್ನ ಕೈ ಹಿಡ್ದು ಎತ್ತಾನೆ, ನಿಮ್ಮ ಜೀವನ ಚೆನ್ನಾಗೂ ಕೂಡ ಇರುತ್ತೆ. ನಿಮ್ಮ ಜೀವನ ಚೆನ್ನಾಗಿರಲಿ ಅಂತಲೇ ಆ ದೇವ್ರ ಹತ್ರ ನಾನು ಕೂಡ ಯಾವಾಗಲೂ ಕೇಳ್ಕೊತೀನಿ. ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ನಿಮಗೆ, ಚಿಂತೆ ಮಾಡಬೇಡಿ ಆಯಿತಾ. ಟೈಮ್ ಸರಿ ಊಟ ತಿಂಡಿ ಮಾಡಿಕೊಂಡು ನಗ್ನಾಗ್ತಾ ಇರಬೇಕು. ನಿಮ್ಮ ನಗುವೇ ನಿಮ್ಮ ಗೆಲುವು, ನಿಮ್ಮ ನಗುವೇ ಅವ್ರಿಗೆ ಉತ್ತರ ಆಗಿರುತ್ತೆ. ನಿಮ್ಮ ನೀವು ನಗ್ನಾಗ್ತಾ ಇದ್ದರೆ ಆ ದೇವ್ರು ನಿಮ್ಮ ಜೊತೆಗೆ ಯಾವಾಗಲೂ ಕೂಡ ಇದ್ದೇ ಇರ್ತಾನೆ. ನಿಮ್ಮ ಕಣ್ಣೀರು ಒರ್ಸೋಕ್ಕೆ ಆ ದೇವ್ರು ಬಂದೇ ಬರ್ತಾನೆ. ದೇವ್ರಿದ್ದಾನೆ, ನನಗಂತೂ ತುಂಬ ನಂಬಿಕೆ ಇದೆ ದೇವ್ರಿದ್ದಾನೆ ಅಂತ. ನಿಮಗೂ ಕೂಡ ನಂಬಿಕೆ ಇರಲಿ, ಖಂಡಿತ ಒಳ್ಳೇದಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ, ನಗ್ನಾಗ್ತಾ ಇರಿ, ನಗಿಸ್ತಾ ಇರಿ. Thank you.